ಕಾವೇರಿ ಆರತಿಯನ್ನ ಮಾಡ್ತಾ ಇದ್ದೀವಿ. ಕಾವೇರಿ ಆರತಿ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಈ ಗಂಗಾರತಿ ಸ್ಟಾರ್ಟ್ ಆಗಿದ್ದು ಹರಿದ್ವಾರದಲ್ಲಿ. ಅಲ್ಲಿ ಪರಿಪೂರ್ಣ ಆರತಿ ಆಗಕ್ಕೆ ಮುಂಚೆ ಗಂಗೆ ತನ್ನ ರುದ್ರಾವತಾರವನ್ನು ತಾಳಿ ಹಳ್ಳಿಗಳು ಊರುಗಳನ್ನೆಲ್ಲ ಮುಳುಗೋಗ್ತಾ ಇತ್ತು. ಇಡೀ ಪ್ರವಾಹ ಉತ್ತರ ಭಾರತವನ್ನು ಕಾಡ್ತಾ ಇತ್ತು. ಗಂಗೆಯನ್ನು ತಣಿಸ್ಬೇಕು ಅಂತೇಳಿ ಅಲ್ಲಿಯ ಪುರೋಹಿತರು ಈ ರೀತಿ ಸ್ವಾಮೀಜಿಯವರ ಮಾತನ್ನು ಕೇಳಿ ಗಂಗಾರತಿಯನ್ನು ಆರಂಭಿಸಿದ ಮೇಲೆ ಗಂಗೆ ತನ್ನ ರುದ್ರಾವತಾರವನ್ನು ಕಡಿಮೆ ಮಾಡಿಕೊಂಡು ಒಂದು ಬ್ಯಾಲೆನ್ಸಲ್ಲಿ ಇಡೀ ಉತ್ತರ ಕರ್ನಾಟಕವನ್ನು ಕಾಪಾಡ್ತಾ ಇದ್ದಾಳೆ. ಅದೇ ರೀತಿ ನಮ್ಮ ದಕ್ಷಿಣದ ಗಂಗೆ ಕಾವೇರಿ ಕೂಡ ನಮ್ಮ ರೈತರ ಜೀವನಾಡಿ. ಕಾವೇರಿ ಇಲ್ಲ ಅಂತ ಹೇಳಿದ್ರೆ ಮೂರು ರಾಜ್ಯದ ರೈತರಿಗೆ ಅನ್ನ ಇಲ್ಲ. ಆ ನೀರನ್ನು ರೈತರಿಗೆ ಜೀವನದಿಯನ್ನು ಕೊಡುವಂಥ ಕಾವೇರಿಯನ್ನು ನಾವು ಪೂಜಿಸ್ಬೇಕು ಅಂತೇಳಿ ಇಲ್ಲಿ ಗಂಗಾರತಿಯನ್ನು ಆರಂಭಿಸಿದೀವಿ. ಅದಕ್ಕೆ ಮೊದಲ ಅಂಕಿತವನ್ನು ಹಾಕೊಟ್ಟವರು ದಿನೇಶ್ ಗೂಳಿಗೌಡರು. ಇಲ್ಲಿ ಆರಂಭಿಸ್ಬೇಕು ಅಂತೇಳಿ ಅವರು ಪತ್ರ ಬರೆಯೋದು ಜಾಸ್ತಿ ಎಲ್ಲರಿಗೂ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಿಗೂ ಪತ್ರ ಬರೆದ್ರು. ಅದನ್ನು ಕಾರ್ಯರೂಪಕ್ಕೆ ಎಲ್ಲ ಅಡಚಣೆಗಳ ಮಧ್ಯೆ ತಂದವರು ನಮ್ಮ ಉಪಮುಖ್ಯಮಂತ್ರಿ ಮತ್ತು ನಮ್ಮ ಉಸ್ತುವಾರಿ ಸಚಿವರು. ಇವರಿಬ್ಬರು ಗಂಗಾರತಿಯನ್ನ ಮಾಡಿದ್ರು. ಕೆಲವರು ಇದನ್ನ ಮೌಢ್ಯ ಬಿತ್ತುತ್ತಾರೆ ಅಂತ ಹೇಳ್ತಾರೆ. ಮೌಢ್ಯ ಬಿತ್ತುತ್ತಾರೆ ಅಂತ ಹೇಳೋರು ನಿಮ್ಮ ಮನೇಲಿ ಗಂಟೆ ಹೊಡೆಯಲ್ಲ, ಗಂಧಕಡ್ಡಿ ಹಚ್ಚಲ್ಲ ಅಂತ ಹೇಳಿದ್ರೆ ಹೇಳಿ, ನಾವು ಬೇಕಾದ್ರೆ ಮೌಢ್ಯವನ್ನ ಬಿತ್ತಲ್ಲ. ಬೆಳಗ್ಗೆದ್ದು ನೀವು ದೇವ್ರ ಕೈ ಮುಗಿತೀರಾ, ನಾವು ಗಂಗಾರತಿ ಮಾಡ್ತೀವಿ ಅಂದ್ರೆ ಧಿಕ್ಕಾರಕ್ಕೆ ಹೋಗ್ತೀರಾ. ಇದು ನ್ಯಾಯ ಅಲ್ಲ. ನೀವು ದೇವ್ರನ್ನ ಪೂಜೆ ಮಾಡೋರು, ಇದರಲ್ಲಿ ಇದು ದೇವ್ರು ನಿಮ್ಗೆ ಒಳ್ಳೇದು ಮಾಡಲ್ಲ. ಇದನ್ನೆಲ್ಲ ವಿರೋಧ ಮಾಡಿದ್ರೆ ನಾವೇನು ಡ್ಯಾಮ್ನ ಹೋಗಿ ಮುಟ್ಟಲ್ಲ, ಡ್ಯಾಮ್ ಪಕ್ಕದಲ್ಲಿ ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಗಂಗಾರತಿಯನ್ನ ಮಾಡ್ತಾ ಇದೀವಿ. ಇದಕ್ಕೆ BJP ಅವರು ಕೂಡ ಕುಮ್ಮಕ್ಕನ್ನ ಕೊಡ್ತಾರೆ. ಒಂದು ಕಡೆ ಹಿಂದುತ್ವ ಅಂತಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಅವ್ರಿಗೆ ಹೆಸರು ಬಂದ್ಬಿಡುತ್ತದೆ ಅಂತ ಮಂಗಳಾರತಿ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ಕಾವೇರಿ ತಾಯಿ ಇನ್ನೊಂದು 20 ವರ್ಷ ನಿಮ್ಮನ್ನೆಲ್ಲ ವಿರೋಧ ಪಕ್ಷದಲ್ಲೇ ಇಡುವಂಥ ಶಾಪವನ್ನು ಕೊಡ್ತಾಳೆ, ನೀವೆಲ್ಲ ಗಂಗಾರತಿಗಳನ್ನ ವಿರೋಧ ಮಾಡಿದ್ರೆ ಅಂತ ಹೇಳಿ ಈ ಪರಮ ಪೂಜ್ಯ ಶ್ರೀಗಳು ಮಾತಾಡಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.